ಸಿದ್ದಣ್ಣ, ಇದ್ರಾಗ ನಿನ್ನ ಮಗಳು ಯಾರ?
ಈಕಿನ.
ಮತ್ ನಿಮ್ಮ ಅಣ್ಣನ ಮಗಳು?
ಅದ ಹುಡುಗಿ.
ಆಕಿ. ಹಾ ಹಾ ಹಾ. ಇಂಥ ಬಂಗಾರ ಅಂತ ಹುಡುಗಿನ ಬಿಟ್ಟ ಅವ್ರ ಊರು ಹೋಗ್ಯಾರ.
ನಿನಗ ಅರ್ಥ ಆತಲ್ಲ, ನಮ್ಮ ಅಣ್ಣಗ ಅರ್ಥ ಆಗೋಲ್ದ. ಸಣ್ಣ ಹುಡುಗಿ ನನ್ನ ಮಗಳ ವಾರ್ಗಿ, ಇನ್ನ ಮಗಳ ಜೊತೆ ಆಟಾರ ಆಡ್ತಾಳ. ಅವ್ರವಂತರೂ ಬುದ್ಧಿಲ್ಲ, ನಮ್ಮ ಅಣ್ಣಗ್ ಬುದ್ಧಿ ಬೇಡ. ಇದಕ್ಕ ಮನ್ಯಾಗ ಕಿರಿಕಿರಿ ಹಚ್ಚಿದ. ನಾವ್ ಬ್ಯಾರೆ ಅದೇವ್ ಅಂದ್ರ ಅವಾಗಾರ ಬುದ್ಧಿ ಭೇಟಿ ಆಗೈತ ಅವಂಗ.
ಸಿದ್ದಣ್ಣ, ನಿಮ್ಮ ಅಣ್ಣ ಮೊದಲ ಬಾಯ್ಸತ್ತ ಮನುಷ್ಯ. ನೀವೇ ಮನೆಯವ್ರೆಲ್ಲ ಕೂಡಿ ಹೋಗಿ ಕರ್ಕೊಂಬರ್ಬೇಕಿಲ್ಲ ನಿಮ್ಮ ಮೊಯ್ನಿನ?
ಸಂಸಾರ ಮಾಡೋವಂಗ ಚಿಂತೆ ಇಲ್ಲ ಅಂದ್ರ ನಮಗ್ ಯಾತ್ರ ಚಿಂತೆ? ಸುಮ್ಮ ಆ ಹುಡುಗಿ ಮಾರಿ ನೋಡಿ ಮನ್ಯಾಗ ಗಪ್ಪ ಆದಂಗ. ಇಲ್ಲ ಅಂದ್ರ ದೊಡ್ಡ ದೊಡ್ಡ ಜಗಳ ಆಗುವ. ಇವ್ ನಮ್ಮ ಅಣ್ಣಗೆ ಈಗ ಬುದ್ಧಿ ಬರುದಿಲ್ಲ, ನಾಳೆ ಬ್ಯಾರೆ ಹಾಕಿವಲ್ಲ ಅವಾಗ ಬುದ್ಧಿ ಬರ್ತೈತಿ. ಇಟ್ಟು ದಿನ ನಮ್ಮ ಮೊಯ್ನಿ ಹೇಳ್ದಂಗ ಕುಣದ ಕುಣದ ಈಗ ಬುದ್ಧಿ ಭೇಟಿಯಾಗೈತಿ. ಆದ್ರೂ ಇನ್ನ ನಮ್ಮ ಮಾತ ಕೇಳವಲ್ಲ. ಹೆಂಗೋ ಏನು ಖರ್ಚು ಮಾಡೋದಿಲ್ಲ, ನನ್ನ ಸಣ್ಣ ತಮ್ಮಗ ಮಾಡ್ತಾನ, ನಾನು ನನ್ನ ಹೆಂಡತಿ ದುಡ್ಡು ದುಡ್ದ ಸಾಯ್. ಅಲ್ಲಪ್ಪ, ನನಗೂ ಬೇಕು ಮಗಳದಳ, ಆಕಿನ ಜೀವನ ನಾನು ನೋಡ್ಕೋಬೇಕಲ್ಲ. ದುಡ್ಡು ದುಡ್ಡು ಎಲ್ಲ ಇವ್ನ ಹೆಣಕ್ ಬಿಡಾಕೈತಿ ಅಂದ್ರ ನಾವು ಹೊಟ್ಟಿಗೆ ಮನ್ಸು ನೋಡ.
ಈಗ ನೀವು ಹೊಟ್ಟಿಗೆ ಮಣ್ಣು ತಿನ್ನಕತ್ತೇನ? ಮುಂದೊಂದು ದಿನ ನೀವು ಅಣ್ಣತಮ್ಮರು ಬ್ಯಾರೆ ಆದ್ಮೇಲೆ ಮಣ್ಣು ತಿನ್ನೋ ಪರಿಸ್ಥಿತಿನ ಬರ್ತೈತಿ, ವಿಚಾರ ಮಾಡ.
ಯಾಕಪ್ಪ ನನಗ ಬುದ್ಧಿ ಹೇಳಂಗಾದಿಲ್ಲ? ಈ ಮಾತೇನು ನನ್ನ ತಮ್ಮ ಶಿವ ಹೇಳ್ಕೊಟ್ಟು ಇಲ್ಲ ನಮ್ಮ ಅಣ್ಣ ಬಸನ್ ಹೇಳ್ಕೊಟ್ಟು? ಇಲ್ಲ ಯಾರ ಕಡೆಯಾಗ ಮಾತಾಡಕತ್ತಿ ನೀನು? ಅಲ್ಲಿ ಹೋಗಿ ಕತ್ತಿ ದುಡ್ದಂಗ ನಾನು ನನ್ನ ಹೆಂಡತಿ ದುಡಿತೇವೆ, ನಮ್ಮ ಬಗ್ಗೆ ವಿಚಾರ ಇಲ್ಲ ಅಂದ್ ಬಳಕ ಅವ್ರನ್ನ ಮೇಲ್ಗಟ್ಟಿ ಮಾತಾಡ್ತಿಲ್ಲೋ? ಏನ್ ಮನುಷ್ಯ ಅದಿ ನೀನು? ಹಿಂದಿನ ನಾಳೆ ಹುಡುಗಿ ದೊಡ್ಡದಾಗದು, ಹಾ, ಅದ್ರ ಸಾಲ ಇರ್ತದ, ಮುಂದೆ ಚಲೋ ಮಂತ ನೋಡಿ ಮದುವೆ ಮಾಡೋದು ಇರ್ತದ. ಇದಿದ್ರ ಆಟ ಐತೋ, ನಾವು ವಿಚಾರ ಮಾಡಬಾರ್ದ?
ಬರಬರಿ ನೀ ಹೇಳುದು, ಆದ್ರ ನಿಮ್ಮ ಸಂಸಾರ ಚಿಂತಿ ಒಳಗ ಈ ಹುಡುಗಿನ ಪ್ರದೇಶ ಮಾಡಕ್ ಹೋಗ್ಬೇಡ.
ಅಮೋಘ ಆ ಹುಡುಗಿ ಪರದೇಶ ಆಗ್ಬಾರ್ದಂದ್ರ ನಮ್ಮ ಮನ ಶಾನೆ ಆಗಿದ್ದಂದ್ರ ಸೀದಾ ಅವ್ನ ಹೆಂಡತಿ ತವ್ರ ಮನೆ ಹೋಗಿ ಆಕಿನ ಕರ್ಕೊಂಬರೋ ಚಲೋ. ನಮ್ಮ ಹುಡುಗಿ ಜೊತೆ ಇರ್ತಾಳ, ಆಡ್ತಾಳ. ಇಲ್ದಿಲ್ದ ನಾಳೆ ಹುಡುಗಿ ನಾವು ಹಾಸ್ಟೆಲ್ಗೆ ಹಾಕೋರು, ದೊಡ್ಡ ಸಾಲಿಗೆ ಹಾಕೋರು, ಇವ್ರಿಬ್ರು ಅಗರ್ಸಿದಂದ್ರ ಆ ಹುಡುಗಿ ವಿಚಾರ ನಮ್ಗೆ ಯಾಕ್ರ ಬರ್ತೈತೋ? ನೀನ ವಿಚಾರ ಮಾಡು. ನಮ್ಮ ಅಣ್ಣ ನಮ್ಮ ಮನಿಗೆ ಕರ್ಕೊಂಬಂದ್ರೆ ಚಲೋ. ಹೇಳಿ ನೀನ ಸ್ವಲ್ಪ ಅವ್ನ್. ನಾವು ಹೇಳಿದ ಏನೂ ತಲೆ ಹಾಕೊಳ್ಳೋದಿಲ್ಲ.
ಆಯ್ತಾಯ್ತು, ನಿಮ್ಮ ಅಣ್ಣಗೆ ಹೇಳ್ತೀನಿ. ನಿಮ್ಮ ಅಣ್ಣ ಹೊಲ್ದಾಗದಾನ ಏನ್ ಹೇಳಿದಾನ?
ಎಲ್ಲಿ ಇರ್ತಾನ? ಮನೆ ಇದ್ರೆ ಊರಾಗ ಇರ್ತಾ, ಇಲ್ಲ ಹೊಲಕ್ಕೆ ಹೋಗಿರ್ತಾನ.
ಆಯ್ತು, ಸಿಕ್ಕ್ರ ಭೇಟಿಯಾಗಿ ಹೇಳ್ತೀನಲ್ಲ.
ಅಲ್ಲ, ನಿಂದು ಓದ್ ಮುಗ್ದಿತ್ತಂತಂದ್ರ ಇಲ್ಲೇ ಬಂದ್ ಸೇರ್ಕೋ. ಯಾಕಂತಂದ್ರ ಒಬ್ಬಂಗ ಬಾಳ್ ವಜ್ಜ ಆಗತೈತಿ.
ಓದಿ ನೌಕರಿ ಹಿಡಿಬೇಕನ್ನೋಗ ಹೊಲ್ದಾಗ ಬಂದು ದುಡಿ ಅಂತ ಹೇಳ್ತಿಲ್ಲ ವೈನಿ.
ನೀ ನೌಕರಿ ಹಿಡಿದು ಸಿಟಿ ಸೇರಿದ್ರ ನಾನು ನಿಮ್ಮನ್ನ ಇಲ್ಲೇ ಹೊಲ್ದಾಗ ಸಾಯ್ಬೇಕನೆ?
ಹ್ಞೂ, ನಿಮ್ಮ ಜೋಡಿ ದೊಡ್ಡ ನಾನು ಅದಾನಲ್ಲ.
ಅದನಪ್ಪ ಎದಕ್ ಉಪಯೋಗ ಐತಿ? ಹಿರಿ ಸೊಸೆ ಅದಕ್ಕೆ ಈಗ ನೋಡಿಲ್ಲಿ ಮಗಳ್ ಬಿಟ್ಟು ತವ್ರ ಮನೆ ಸೇರ್ಯಾಳ.
ಮನಿ ಬಿಟ್ಟು ಹೋಗ್ಯಾಳತ್ತಂದ್ರ ನಾಲ್ಕು ಮಂದಿ ಸೇರಿಕೇಶನ್ದಾಗ ಆಕಿನ ಕರ್ಕೊಂಬರ್ಬೇಕು. ಪಾಪ ಓದು ಹುಡುಗಿ, ತಾಯಿ ಬಿಟ್ಟು ಹೆಂಗಿರ್ತಾಳೆ ಆಕಿ? ಹಾಂ.
ನಮಗೇನ್ ಹೇಳ್ತಿಯಪ್ಪ, ಇರಾನಿಗ ಹಾಚಿಲ್ಲ ಬಂದ ನೋಡಲ್ಲಿ ಹೇಳ.
ಏನಣ್ಣ ಇದು, ವೈನು ಕೂಡ ಎದಕ್ಕೆ ಜಗಳ ಮಾಡ್ಬೇಕು ನೀ?
ಯಾಕವ, ಅವ ಒಂದ್ 4 ದಿನ ಇರ್ಬೇಕಂತ ಬಂದಾನ, ಅವನ ಮುಂದೆ ಯಾಕೆ ಹೇಳ್ದಿ? ನಿಂದು ಬಾಯಿ ಸುಮ್ಮನೆ ಇರಂಗಿಲ್ಲ ಬಿಡವ.
ಎಲ್ಲರಿಗೂ ಅಡ್ಗಿ ಮಾಡ್ ಮಾಡಿ ಕೈ ಸೌದವ್ರಿ, ಆಕೇನ್ ತವ್ರ ಮನೆಗೆ ಕುಂತಾಳ ತಣ್ಣಗ.
ನಿನಗೆ ತಿಳಿಸಿ ಹೇಳುವಂಥ ದೊಡ್ಡ ವ್ಯಕ್ತಿನೂ ನಾನಲ್ಲ, ಹೋಗಿ ವೈನಿನ ಕರ್ಕೊಂಬರ್ರಿ.
ಆತಳಪ್ಪ, ನೀ ಕಲ್ಯಾಕ ಹೋದ್ಮೇಲೆ ಒಂದ್ 4 ಮಂದಿ ಹೋಗಿ ಸಮಾಧಾನ ಹೇಳಿ ಕರ್ಕೊಂಡ್ ಬರ್ತೀವಿ ಆತ.
ಮಾವರ ವರ್ಷ ಆತ್ರಿ ಇದ ಹೇಳಾಕತ್ತೀರಿ, ಮತ್ತೇನ್ರ ಹೆಚ್ಚು ಕಮ್ಮಿ ಮಾತಾಡ್ದಿ ಅಂತಂದ್ರ ನಾನ ಕೆಟ್ಟಾಕಿನಿ.
ಯಾಕೆ ಮಾತಿಗೆ ಮಾತು ಪೋಣ್ಸಾಕತ್ತೀಯವ? ಒಂದ್ 4 ದಿನ ಇರಾಕ್ ಬಂದಾನವ, ಏನಾರ ಸಂಯಸಪ್ಪ ಮಾಡಿ ಹಾಕವ.
ಶಿವ, ಯಾವಾಗ ಬಂದೆ? ಓದೋದು ಮುಗೀತನ?
ಏನು ಓದೋದು ಮುಗೀತದ, ಸುಮ್ಮ ಒಂದು 4 ದಿನ ಅಣ್ಣಗಳ ಮುಖ ನೋಡ್ಕೊಂಡು ಹೋಗ್ಬೇಕಂತೇಳಿ ಬಂದೀನಿ.
ನೋಡಿ ಶಿವು, ತಿಳಿದವಾಗಿದ್ದೆ ಅಂದ್ರೆ ಸಾಲಿ ಕೈ ಮುಗಿದು ಸುಮ್ಮ ಇದ್ದು ಬಿಡು. ನಿಮ್ಮ ದೊಡ್ಡ ನನ್ನ ಪರಿಸ್ಥಿತಿ ನೋಡಿಲ್ಲ, ಅದು ಹೋಗ್ಲಿ ಬಿಡು. ನಿಮ್ಮ ನಡಬರ್ಕಿ ನನ್ನ ಜಗಳಾಡಿ ಸಾಯಕತ್ತೈತಿ, ವಿಚಾರ ಮಾಡ.
ಅಮ್ಮೋಗ, ನಮ್ಮ ಅಣ್ಣಗಳ ತಪ್ಪರೇನು ಹೇಳು, ವೈನಿಗಳು ಹಂಗೆ ಕಾಡಕತ್ರ ಅವ್ರ ಏನು ಮಾಡ್ಬೇಕು?
ಲೇ, ನೀವು ಓದಿ ಏನು ಮಾಡವ? ನೀವು ಓದಿ ನೌಕರಿ ಹಿಡಿದು ಬರೋದ್ರೊಳಗ ನಿಮ್ಮ ಮನೆ ಒಡೆದು ಒಟಾಳೆ ಆಗಿರ್ತೈತಿ. ಅವಾಗ ಎಷ್ಟಿದ್ರು ಏನು ಫಲ?
ನಮ್ಮ ಮನೆ ಬಗ್ಗೆ ಎಲ್ಲ ತಿಳ್ಕೊಂಡಂಗ ಮಾತಾಡ್ತಿಲ್ಲ.
ನಿಮ್ಮ ಮನೆ ಬಗ್ಗೆ ತಿಳ್ಕೊಳಕ್ ಏನೈತಿ? ನಿಮ್ಮ ಅಣ್ಣ ಸಿದ್ಧದನಲ್ಲ, ಅಗಸ್ಯಾಗ ಕೂತ ಸಿಕ್ಕಾಪಟ್ಟಿ ವಟ ವಟ ಒದರ್ತಾನ, ಅದ ಊರ್ ಮಂದಿಗೆ ಗೊತ್ತಾಗೈತಿ.
ಇಷ್ಟು ದಿನ ಓದೀನಿ, ಇವ್ರ ಕಿರಿಕಿರಿ ಸಂಬಂಧ ನಾ ಓದೋದು ಬಿಟ್ನಿ ಅಂದ್ರೆ ನಾ ಇಷ್ಟು ದಿನ ಓದಿದಕ್ಕೆ ಏನೂ ಅರ್ಥ ಇರ್ಲಾರ್ದಂಗೆ ಆಗ್ತದ.
ಎಲ್ಲ ಕಳ್ಕೊಂಡ ಮೇಲೆ ಅಳೋದಕ್ಕಿಂತ ಇದ್ದಾಗ ಕೈಕೊಂಡು ಹೋಗೋದು ಚಲೋ. ನೋಡು, ನಿನಗೆ ತಿಳಿದಷ್ಟು ಮಾಡು, ನಾ ಹೇಳೋದಷ್ಟು ಹೇಳಿ.
ಹಂಗೆ ತಿಳ್ಕೊಳಕ್ ಹೋಗ್ಬೇಡ, ನಾನು ಮನೆಗೆ ಎಲ್ಲ ವಿಚಾರಿಸ್ತೀನಿ, ನೋಡೋಣ. ನಡ್ಲ್ಯಾಣ ಹಂಗಾರಿನ.
ಏನಾತ್ರಿ ನಿಮ್ ಮೊಯ್ನಿದ್?
ನನಗೇನು ಗೊತ್ತ, ಹಿಂಗೆ ಹೋಗಿ ಬರೋನ್ ಬಾ ನಾ ಅನ್ನ ಕೇಳಿದ್ರ ಇನ್ನೊಂದು 4 ದಿನ ಹೋಗ್ಲಿ 4 ದಿನ ಹೋಗ್ಲತ್ತಾನ. ಅವನ್ಗ ಕರ್ಕೊಂಬರೋ ಆಚಿಲಕ್ಕಂದ್ರ ನಾ ಏನು ಮಾತಾಡ್ಲಿ?
ನಿಮ್ ಅಣ್ಣಗ ಆಚೆ ಇರ್ಲಿಕ್ಕಂತಂದ್ರ ನಮಗ ಆಚೆ ಐತ್ ನೋಡ್ರಿ. ಮನಿ ಬ್ಯಾರೆ ಮಾಡಿದೆ ಅಂತಂತಂದ್ರ ಆ ನಿಮ್ ಅಣ್ಣಗ ಹೊಟ್ಟೆಗೆ ಕಡಿಮೆ ಬೀಳ್ತೈತಿ, ಆಗ ಜಕ್ಕಸ್ತಾ ಕರ್ಕೊಂಡ್ ಬರ್ತಾನ.
ವೈನಿ ಹಂಗೆ ಕಾಡ್ಯಾಳತ್ತೇಳಿ ನಾವು ಹಂಗೆ ಕಾಡಿದ್ರೆ ಹೆಂಗ? ಪಾಪ ಸಣ್ಣ ಹುಡುಗಿಂದ ಒಂದು ಏನು ಮಾಡ್ಬೇಕವ? ದೊಡ್ಡ ದಿವಸ ಹೋಗ್ಲಿ, ಬಂದಾಗ ವೈನಿ ಬರ್ತಾಳ, ಆಕಿ ಕಡೆ ಆತ್ ನಾವು ಕಾಡೋದು ಬೇಡ.
ನೀವು ನೋಡಿದ್ರೆ ನಿಮ್ಮ ಅಣ್ಣನ ಮೇಲೆ ಬಾಳ ಜೀವ ಅದಿರಿ, ಆದ್ರೆ ನಿಮ್ಮಣ್ಣ ನಿಮ್ ತಮ್ಮನ ಮೇಲೆ ಜೀವ ಅದಾನ. ನಾವೆಷ್ಟೇ ಮಾಡಿದ್ರು ಹೊಳ್ಯಾಗ ಹುಂಚೆ ತೊಳ್ದಂಗ.
ಬ್ಯಾಸತ್ತ ಮನಿಗೆ ಬಂದ್ರೆ ಏನು ನಿನ್ನ ಕಿರಿಕಿರಿ? ಅಲ್ಲ, ಈಗ ನಾ ಏನು ಮಾಡ್ಬೇಕ?
ನಮಗೂ ಒಬ್ಬಾಕಿ ಮಗಳದಳ, ಅದನ್ನ ಮರ್ಯಾಕ ಹೋಗ್ಬ್ಯಾಡ್ರಿ.
ಅದಕ್ಕ
ಮನಿ ಬ್ಯಾರ್ ಮಾಡೋನು.
ಅಲ್ಲಲ್ಲಿ ಅಣ್ತಂಬ್ರ ನಡ್ಬರ್ಕ ಜಗಳ ಬರ್ಲಾರ ಬ್ಯಾರೆ ಆಗೋದಂದ್ರ ನೋಡಿದವ್ರು ನಗತಾರ. ನಮ್ಮಣ್ಣ ನಾನು ಒಬ್ರಿಗೊಬ್ರು ಜೀವನ ಅದೀವಿ. ಈಗ ಬ್ಯಾರೆ ಆಗೋದಂದ್ರ ನಾನ ಕೆಟ್ಟ ಆಗೋದಲ್ಲ ಮಂದ್ಯಾಗ.
ಮುಂದ ನಾನೋ ಚಂದ ಇರ್ಬೇಕಂತಂದ್ರ ಈ ಕೆಟ್ಟಾದ್ರೂ ಪರವಾಗಿಲ್ಲ. ರೀ, ಈಗ ನಿಮ್ಮ ಅಣ್ಣ ಅದಾನ, ಮಾತಾಡ್ರಿ ಏನಾರ ಸ್ವಲ್ಪ.
ಅಲ್ಲಿ ಒಂದು ದಗದ ಮಾಡಕತ್ತಾನ, ಏನು ಮಾತಾಡ್ಲಿ? ಸುಮ್ಮನೆ ಕುಂದ್ರ, ಹೊತ್ತು ಬಂದಾಗ ಮಾತಾಡೋಣಂತ.
ಊರಾನ್ ಮನ್ಯಾಗಿದ್ದಾಗ ಹೊಲ್ದಾಗ ಹೋಗಿ ಮಾತಾಡ್ತೀನಿ ಅಂತ ಹೇಳ್ತೀರಿ, ಈಗ ನೋಡಿದ್ರೆ ಹಿಂಗ್ ಮಾತಾಡ್ತೀರಿ. ಅಲ್ಲ ಎಂದ್ರ ಮಾತಾಡ್ತೀರಿ ನೀವು?
ಹೊತ್ತು ಬಂದಾಗ ಮಾತಾಡ್ತೀನಿ. ಈಗ ಅವ ಬೋರ್ ಹೋಗಾಕಿರ್ತಾನ, ಅವನ ಮುಂದೆ ಹೆಂಗೆ ಮಾತಾಡೋದು? ಹೊತ್ತು ಬರ್ಲ ಎಲ್ಲ ಮಾತಾಡ್ತೀನಿ.
ಅಣ್ಣ, ನಾ ಹೋಗ್ಬರ್ಲಿ?
ಹೊಂಟೆ?
ಹಾ.
ಹಾ, ಹೋಗ್ಬಾ. ನೋಡೋ, ಸ್ವಲ್ಪ ಚೆನ್ನಾಗಿ ಓದೇನಪ್ಪ. ಏನಾರ ನಿನ್ ಕಡಿಮೆ ಬಿತ್ತಂದ್ರ ಅವ್ನ ನಂಬರಿಗೆ ಫೋನ್ ಹಚ್ಚು.
ಕಡಿಮೆ ಬೀಳಕ್ ಏನದನ, ಕಾಲೇಜ್ ಫೀ ಕಟ್ಟಿ ಎಲ್ಲ ಕಟ್ಟಿ, ಮತ್ತೆ ಹಂಗ್ಯಾರ ಕಡಿಮೆ ಬಿತ್ತಂದ್ರ ನಾ ಅಣ್ಣ ಫೋನ್ ಹಚ್ಚಿ ಹೇಳ್ತೀನಿ ನಾನು.
ರೀ.
ಹಾ, ಅಷ್ಟು ಮಾಡು.
ಹಾ.
ಏ ಅಲ್ವಾ, ಓದು ಹುಡುಗಾಗಿ ಕೈಯಾಗ ಒಂದು ವಾಚ್ ಕಟ್ಟಕ್ಕಾಗಿಲ್ಲಲ್ವಾ? ಸರಿ, ನಿನ್ನ ಸಲುವಾಗಿ ತಂದೇನೇನಪ್ಪ. ಎತ್ತುಕೋ, ಇದನ್ನ ಕಟ್ಕೋಯಪ್ಪ.
ಏನೋಣ, ಅವ್ನ್ ಸಾಲಿ ಖರ್ಚು ಅಂದ್ರೆ ನೋಡ್ಕೋತಿ, ಓದೋದಂದ್ರ ನೋಡ್ಕೋತಿ, ಕೈಯಾಗ ವಾಚ್ ಅಂದ್ರ ನೋಡ್ಕೋತಿ. ಅದ ನಮ್ಮ ಹುಡುಗಿಗೆ ಒಂದ್ ಏನೂ ತರೋದಿಲ್ಲ. ಹಿಂಗ್ಯಾಕ್ ಮಾಡ್ತೀವಿ ಒಬ್ರಿಗೊಂದು ಒಬ್ರಿಗೊಂದು?
ಯಾಕೋಲೆ ಎಂದೂ ಬಾಯಿ ಬಿಡ್ಲಾರ್ದವ ಇವತ್ತಾಕೆ ಹಿಂಗ್ ಮಾತಾಡಕತ್ತಿ? ಅಲ್ಲ, ಓದು ಹುಡುಗ ವಾಚ್ ಕೊಟ್ರಿ ಏನಾತ?
ಮತ್ತೇನ್ ಮಾತಾಡ್ಲೋಣ? ಹೋದ್ ಸಲ ಒಂದ್ ಸಾಲಿ ಹಚ್ಚಾಗ ಒಂದ್ ಹೋರಿ ಮಾರಿದಿ, ಈ ಸಲ ಒಂದು ಪೀಕ್ ನಮ್ ಕೈಗೆ ಹತ್ಲಿಲ್ಲ. ಬರೀ ಅವ್ನ್ ಸಾಲ್ ಸಾಲ್ ಹಾಕಾಕತ್ರ ಬದುಕೋದ್ ಹೆಂಗ? ಅವೇನಪ್ಪ ಕಲ್ತಾನ ಹೆಂಗ್ರ ಬದುಕ್ತಾನ? ನಾನು ಹೊಟ್ಟಿ ಮಣತೀನಿ ನೋಡ.
ಅಣ್ಣ, ಅಣ್ಣ ಯಾಕ ಹಳಳಿ ಮಾಡ್ಕೊಳಕಂತಾನ, ಇದು ಬ್ಯಾಡ ತೊಗೊಂಬಿಡ ನಿನ್ನ.
ತಗೋಣ.
ಏಯ್, ಅವ ಮಾತಾಡ್ತಾನಂತ ನೀ ಯಾಕೆ ಹೆಂಗ್ ಮಾಡ್ತೀವ? ನಾನಿನ್ ಕೊಟ್ಟಿನಿಲ್ಲ, ನೀ ಸುಮ್ ತಗೊಂಡು ಹೋಗು.
ನೀ ತಗೊಂಡೋಗಪ್ಪ. ಹಿರೇ ಅಣ್ಣ ಸಣ್ಣ ತಮ್ಗೆಲ್ಲ ಮಾಡ್ಕೊಡ್ತಾನವ. ನನ್ ಗಂಡ ಏನ್ ಬಾಳ ಸಂಪನ್ನ ಅದಾನ, ಅವ್ ಹೇಳಂಗಿಲ್ಲ ಕೇಳಂಗಿಲ್ಲ. ಅದಕ್ಕ ಅವ ಯಾಕ್ ನನ್ ಗಂಡಗ್ ಮಾಡ್ತಾನೆ ಹೇಳು?
ನೋಡವ, ನೀ ಮಾತಾಡಿದ ಮಾತ ನಿನಗೆ ಚಂದ ಅನಿಸ್ಬೋದು, ಆದ್ರೆ ಬೆಳೆಯುವ ಮಕ್ಕಳ ಮನಸ್ಸಿನ್ಯಾಗ ವಿಷದ ಬೀಜ ಬಿತ್ತಂಗ ಆಕತ್ತವ.
ಸಾಕ್ ಬಾಯ್ ಮುಚ್ಚನ, ಏನ್ ಮಾತಾಡ್ತಿ? ಇದ ಮಾತ್ ಕೇಳ ಕೇಳ ನಾ ಗೋನ್ ಅಲ್ಗಾಡ್ಸಿನಿ. ಒಂದ್ ದಿವ್ಸ ನಿನ್ ಮುಂದೆ ಬಾಯ್ ಬರ್ಲಾರಂಗ್ ಮಾಡಿ. ನಿನ್ನ ಮಾತಿಗೆ ವೈನಿ ಹೋಗ್ಬೇಕು ಮನಿ ಬಿಟ್ಟು ತವ್ರ ಮನ್ಯಾಗ ಕೂತಾಳ. ನಿನ್ನಂಗ ಆದ್ನಂದ್ರ ನನ್ ಸಂಸಾರ ಹಾಳಾದಿತ್ತ.
ನಿನ್ನ ಮನಸ್ಸಿನ್ಯಾಗ ಏನೈತೆ ಅನ್ನೋದನ್ನಾರ ಮಾತಾಡ್ಬಿಡು. ಯಾಕೆ ಹಿಂಗ್ ಚುಚ್ಚಿ ಚುಚ್ಚಿ ಮಾತಾಡ್ತಿ? ಅಲ್ಲ, ನೀ ಹಿಂಗ್ ಮಾತಾಡಿದ್ರ ಓದು ಹುಡುಗಿವ ಇವಾಗ ಏನ್ ತಿಳ್ಕೋಬೇಕು?
ಹಿಂಗ್ಯಾಕೆ ಮಾತಾಡಕತ್ತೆ ಅಣ್ಣ? ಏನಾತ್ ನಿನ್ನ ಬುದ್ಧಿಗೆ?
ನನ್ನ ಬುದ್ಧಿ ಇರಂಗ ಐತಪ್ಪ, ಅನ್ನತ್ಲೆ ಮ್ಯಾಗ ಮ್ಯಾಗ ಬದಲಾಗೋದಿಲ್ಲ. ಇದನ್ನ ಹೇಳ್ಬೇಕಂದ್ರ ನೀವೇನ್ರ ಮಾಡ್ಕೋರಿ, ನಾ ಬ್ಯಾರೆ ಹಾಕಿನಿ ಅಷ್ಟು ನೋಡಿ.
ಬೇರೆ ನಿನಗೇನು ಕಡಿಮೆ ಆಗೈತಿ ಓಲಿ? ನಿನಗೆ ನಾವೇನು ಕಡಿಮೆ ಮಾಡಿವಂತ ಹಿಂಗ ಮಾತಾಡಕತ್ತಿ?
ನೋಡೋಣ, ನನಗೂ ಬೇಕು ಹೆಣ್ಮಗಳದಾಳ. ನಾನು ಮುಂದಿನ ವಿಚಾರ ಮಾಡ್ಬೇಕಾಗತ್ತ. ದುಡಿದೆಲ್ಲ ಬಾರಿ ಕಲ ಒಂದ್ ಸಾಲಿಗೆ ಆತಂದ್ರ ಮುಂದ್ ನಮಗೂ ಭಾಳ ಹೈರಾಣ ಬೀಳ್ತೈತಿನ. ನಿನಗೇನು ಸಂಸಾರ ಚಿಂತಿಲ್ಲ ಏನಿಲ್ಲ, ಅದು ನನಗೈತಿ ಮರ. ನನ್ನ ಮಗಳ ಸಾಲಿ ಸಂಬಂಧ, ನನ್ನ ಮಗಳ ಮುಂದಿನ ಜೀವನ ಸಂಬಂಧ ನಾ ಬ್ಯಾರೆ ಹಾಕಿನಿ. ನಿನ್ ಮನ್ಸಿನ ಬಂದಾಗ ನೀವು ಇಬ್ರು ಮಾಡ್ರಿ.
ಶಿವ, ನೀ ಹೋಗಪ್ಪ, ಇದು ಅಣ್ಣತಮ್ಮರದ ಹಂಗ ಇರೋದ, ನಾ ಎಲ್ಲ ಹೇಳ್ತೇನೆ. ನೀ ಹೋಗಪ್ಪ, ನೀ ಹೋಗು, ನೀ ಹೋಗು.
ಏನಣ್ಣ ಇದೆಲ್ಲ ನಿಮ್ಮ ರಗಳಿ ನೋಡಿ ನಾ ಹೆಂಗೆ ಹೋಗ್ಲಿ? ನಾ ಏನು ಓದ್ಲಿ ಅಲ್ಲಿ?
ನೀವು ಓದಿ ನೌಕರಿ ಹಿಡಿದು ಅಟ್ರಾಗ ಐತಿ, ಮನ್ಯಾಗ ಒಕ್ಕಲ್ತನ ಐತಿ, ಒಕ್ಕಲ್ತನ ಮಾಡ್ಕೋತ ಹೋಗ. ನಾವು ನೀರ್ ದಗದ ಮಾಡ್ಕೋತ ಹೋಗ್ತೇವಿ. ಈಗಿನ ಕಾಲದಾಗ ಏನು ಕಲೀತಿ, ಏನ್ ನೌಕರಿ ಹಿಡಿತಿ, ಎಲ್ಲ ಓದೋರ್ ಹಣಿಬಾರ್ ನೋಡಿ ಹೇಳೋ ನಾವು ಓದ್ಸೋ ಇವ.
ಸಿದ್ದು, ನನಗ ನಿನಗ ತಲೆಗೆ ವಿದ್ಯೆ ಹತ್ಲಿಲ್ಲ, ಪುಣ್ಯಕ್ಕ ಒಬ್ಬನಾರ ಕಲ್ಯಾಕ ಹತ್ತಾನ. ನೀ ಯಾಕೆ ಹೆಂಗ್ ಮಾತಾಡಕತ್ತೀವ?
ಅಣ್ಣ, ನನಗೆ ವಿದ್ಯೆ ತಲೆಗೆ ಹತ್ತಿಲ್ಲ, ಇಟ್ಟೆಲ್ಲ ತಿಳಿಯಾಕತೈತಿ. ಹಂಗೇನ್ರ ನಾ ಸಾಲಿ ಕಲ್ತಿದ್ನಿ ಅಂದ್ರ ಯಾರ ಜೊತೆ ಹೆಂಗಿರ್ಬೇಕಂತ ನನಗ್ ಗೊತ್ತಾಕೈತ. ಏನ್ ಮಾಡ್ತಿ ಮಾಡ, ಸಂಜೆಕ್ ಮನಿ ಬಂದ್ ಬ್ಯಾರೆ ಮಾಡ, ಬಾರ್ ಬಾ.
ಹುಟ್ಟಿದಾಗ ಎಲ್ಲ ಅಣ್ಣತಮ್ಮರು ಎಷ್ಟು ನಕ್ಕೊಂತ ಆಡ್ಕೊಂತ ಎಷ್ಟು ಚಂದ ಇರ್ತೀವಿ. ಬೆಳಿತಾ ಬೆಳಿತಾ ಅದು ಏನಾಕೈತೆ ಏನೋ. ಹೋಗ್ಲಿ ನೋಡಪ್ಪ, ಅವನ ಮಾತು ನೀ ಏನ್ ಮನುಷ್ಯ ಹಚ್ಕೋಬೇಡ. ನೀ ಒಂದ್ ಚಂದ ಕಲಿಬೇಕು ನೋಡ.
ಅಣ್ಣ, ನಾ ಅಲ್ಲಿ ಹೋಗಿ ಚಂದಂಗ ಓದ್ಬೇಕಂದ್ರ ಅವ ಹೇಳಿದ್ದು ನೀ ಕೇಳ್ಬೇಕು, ನೀ ಹೇಳ್ದಂಗ ಅವ ಕೇಳ್ಬೇಕಣ್ಣ.
ಅಣ್ಣಗೆ ಹಂಗಂದಿನಂತ ನೀ ಏನು ತಪ್ಪು ತಗೋಕ್ ಹೋಗ್ಬೇಡ. ಸ್ವಲ್ಪ ಅವಂದು ನಮ್ದು ಕಿರಿಕಿರಿದ್ದು, ಆ ಮನುಷ್ಯಾಗೂ ಸ್ವಲ್ಪ ಬುದ್ಧಿನೇ ಇಲ್ಲ. ಎಂದ್ ವೈನಿ ಹೋಗ್ಯಾಳ ಹೋಗ್ಯಾಳ ಅಂದಿನಿಂದ ಹೋಗಿ ಕರ್ಕೊಂಬರೋದು ಧ್ಯಾನ ಸದ್ಕಿಲ್ಲ ಅವಂಗ. ನೀ ಚಂದಾಗ ಸಾಲಿ ಕಲಿ ಸ್ವಲ್ಪ ನೋಡಪ್ಪ, ನಿಂದು ಖರ್ಚು ಭಾಳ ಆಗ್ತದ, ನೋಡಿ ಖರ್ಚು ಮಾಡ.
ಅಣ್ಣ, ನಂದತ್ರ ನಿಮ್ಮ ಕಡೆನೇ ಚಿಂತಿ. ಜರ ನಾವು ಹೋದ್ಮೇಲೆ ಅಣ್ಣ ನೀನು ಸಂಭಾಳ್ಸ್ಕೊಂಡು ಹೋರಿ. ನಾ ಈ ಕಡೆ ಹೋಗಿಂದ ಮತ್ತೆ ಜಗಳ ಮಾಡೋಕೆ ಕೂತಿರ್ತೀನಿ.
ಜಗಳ ಆಗೋದು ಎದ್ರ ಸಂಬಂಧ? ಅಣ್ಣ ಹಿಂಗೆ ಮಾಡೋ ಸಂಬಂಧ ಅಲ್ಲ. ನಾನು ನಿಮ್ಮ ವೈನಿ ಎಟ್ಟದ್ ದುಡಿಬೇಕು, ನಾ ಏನೋ ನಡೀತೈತಿ, ನಿಮ್ಮ ವೈನಿದು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ. ಈಗ ಇದೆಲ್ಲ ಕಿರಿಕಿರಿ ಬೇಡಣ, ಸುಮ್ಮನೆ ಯಾರ್ಯಾರು ಅಂದ್ರೆ ಅವನು ನಾನು ಮಾತೇ ಕೇಳೋದಿಲ್ಲ. ಸುಮ್ಮನೆ ನೀಲಳ, ನೀನು ಇದೊಂದು ವರ್ಷ ಕಲೀಪ, ಎಟ್ಟು ಆದಟ್ಟು ಕಲಿ, ಈ ಕಡೆ ಊರ ಬಗ್ಗೆ ಸೇರ್ಕೊಂಬಿಡು, ಒಕ್ಕಲ್ತನ ಮಾಡ್ಕೊತ ಹೋಗತ್ತೆ.
ಇದೊಂದು ವರ್ಷ ಕಲ್ತ್ರ ನೌಕರಿನೇ ಆತದ. ಇನ್ನೆಲ್ಲಿ ಒಕ್ಕಲ್ತನ ಮಾಡ್ಲ್ಯಾ? ಇದೊಂದು ವರ್ಷ ಕಲ್ತು ನೌಕರಿ ಮಾಡ್ಕೋತೇನ.
ಲೇ, ನೀ ಕಲ್ಯಾಕ 5-6 ಲಕ್ಷ ಹಾಳಾಗ್ಯಾವ, ಇನ್ನು ನೌಕರಿ ಅಂದ್ರೆ ಅಲ್ಲಿ ತುಂಬ ಬೇಕಲ್ಲ. ಏನು ಬೇಡ, ಆಕಿತ್ತಂದ್ರ ಪುಕ್ಕಟ್ನ ನೌಕರಿ ಆದಿತ್ತ, ಇಲ್ಲ ಅಂದ್ರೆ ಯಾವುದು ತುಂಬುದು ಇದು ತುಂಬುದು ನಮ್ಮ ಕೈಲಿ 10 ರೂಪಾಯಿ ತುಂಬೋದು ಆಗೋದಿಲ್ಲ. ಇದೇ ಏಟ್ ತುಂಬಿ ಅದ ಕರೆ ಏಟ್ ಕೊಟ್ಟ ನಾನು?
ಅಣ್ಣ ಒಂದು 40,000 ಕೊಟ್ಟಣ ಇರ್ಲಿ ಅಂತೇಳಿ.
40,000 ನೀರಾಗ ಹಾಕದಂಗಲ್ಲ ಅಲ್ಲಿ. ಮಾಡ್ಕೊಂಡ್ರ ಹೊಲ ಲವಣ್ಯ ಮಾಡ್ಕೋತಿದೀವಿ, ಬಡ್ಡ್ಯಾಗ್ರ ಮಾಡ್ಕೋತಿದೀವಿ, ಕಡೆಗೆ ಇನ್ನೊಂದು ಸ್ವಲ್ಪ ರೊಕ್ಕ ಕೊಟ್ಟು ಶತಗೋಡ್ರ ತಗೋತಿದೀವಿ, ಹೊಲ ಲಾಭ ಆಕಿತ್ತ. ಅವಂಗೂ ಬುದ್ಧಿಲ್ಲ, ನಿನಗೂ ಬುದ್ಧಿಲ್ಲ, ದುಡ್ಡು ದುಡ್ಡು ನಾವು ಸಾದಾಗೈತೀನಿ.
ಕಳಿಸ್ಕೊಡಕತ್ತೀನಿ, ನಕ್ಕೋತ ಕಳಿಸ್ಕೊಡು.
ಹೋಗಿ ಬಾ ಮರೆ, ಅದೇನು ಕಲಿತೀವಿ ಅನ್ಸುತ್ತೀವಿ. ತಡಿ, ಗಾಡಿ ಬರ್ಲಿ, ಗಾಡಿ ಬರ್ತಲ ಸಾಕಾಸು ಹೋಗಲ್ಲ.
ಹಾಂ ಅಣ್ಣ, ಬಿಜಾಪುರ.
ಹಲೋ, ನಾವ ನಾವ ಮಾತಾಡಿ ಬಗೆಹರಿಸ್ಕೊಳ್ಳೋ ಮಾತಿತ್ತು. ಸುಮ್ಮನೆ ಮಂದಿನ ಯಾಕೆ ಕುಡಿಸಿದಿ?
ಗೊತ್ತಾಗ್ಬೇಕಲ್ಪ ಮಂದಿಗೆ, ನನಗೇನ್ ಕೊಟ್ಟಿ, ಸಣ್ಣವಂಗೇನ್ ಕೊಟ್ಟಿ, ನೀ ಏನ್ ಇಟ್ಕೊಂಡೈತಿ ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ. ನೋಡ್ರ, ನನ್ನ ತಮ್ಮ ಸಾಲಿ ಕಲಿಯಾಕತ್ತಾನ, ಅವ್ನ್ ಬೇಕ್ ಬೇಡದ ಖರ್ಚು ಮಾಡ್ತಾನ. ನನಗ ನನ್ನ ಹೆಂಡತಿಗೆ ನನ್ನ ಮಗಳಿಗೆ 10 ರೂಪಾಯಿ ಖರ್ಚು ಮಾಡೋದಿಲ್ಲ. ನಾನು ನನ್ನ ಹೆಂಡತಿ ದುಡ್ಡು ದುಡ್ಡು ಸಾಯಿನ್ರ.
ಯಾಕಪ್ಪ ಹಿಂಗ್ಯಾಕ್ ಮಾಡ್ಲಾಕತ್ತಿ ನೀರ?
ಯಾಕಪ್ಪ ಅಣ್ತಮ್ಮರ ಅಂದ್ರೆ ಎಲ್ಲ ಸಮಾನ, ಹಿಂಗ್ಯಾಕ್ ಮಾಡ್ಲಾತಿ?
ನೋಡ್ರಿ, ಅವ ಸಾಲಿ ಕಲ್ತ್ರ ಹಿಂದಿಲ್ಲ ನಾಳೆ ನೌಕರಿ ಬರೋದೈತಿ, ಖರ್ಚು ಆಕೈತಿ ಕಲಿಬೇಕಾದ್ರ. ಅದನ್ನೆಲ್ಲ ಇವ ಏನ್ ತಿಳ್ಕೊತಾನ್ರಿ?
ಸಿದ್ದು, ನಿಮ್ಮ ಅಣ್ಣ ಮಾತಾಡಿದೆಲ್ಲ ಕರೆಕ್ಟ್ ಐತಲ್ಲ?
ನಮ್ಮ ಅಣ್ಣ ಮಾತಾಡಿದ ಬರಬ್ಬರಿ ಐತಂದ್ರ ನಮ್ ತಮ್ಗೆ ಎಟ್ ಖರ್ಚು ಮಾಡ್ತಾನ, ನನಗೂ ಖರ್ಚು ಮಾಡತ್ತೇಳು. ಯಾಕಪ್ಪ ನನಗೂ ಮನ್ಯಾಗ ಹೋಗ್ಬೇಕು, ಹೇಳ್ತದ ಮಗಳದ, ಅವ್ರನ್ನೆಲ್ಲ ಜಕ್ಕೊಂಡ್ ಹೋಗ್ಬೇಕಲ್ಲ ನಾನು.
ನಿಮ್ದು ಅನ್ನೋದು ಮನ್ಯಾಗ ಏನಾಯ್ತು ಖರ್ಚ? ಎಲ್ಲರೂ ಸೇರಿ ದುಡಾಕತ್ತಿರಲ್ಲ.
ಏ, ಗಂಡ ಹೆಂಡತಿ ಇದ್ದಾಗ ಖರ್ಚು ಇರುದೇ ಅಲ್ಲೋ.
ಬರಬ್ಬರಿ ಮಾತಾಡಿದ್ರು ನೋಡ್ರಿ. ನಿಮಗ್ ತಿಳಿತದ, ನನಗ್ ತಿಳಿತದ, ನಮ್ಮ ಅಣ್ಣಗ್ ತಿಳಿವಲ್ದು, ಇವ್ರ್ ತಿಳಿವಲ್ದು. ಏನ್ರ ಮಾಡ್ರಿಪ್ಪ, ಹಿಡಿದು ನಕ್ಕೋತ ಚಂದ ಬಂದೇವಿ, ಹಂಗ ನಕ್ಕೋತ ಚಂದನ ಬ್ಯಾರೆ ಆಕ್ಕಿವಿ. ಅವ್ನ್ಗೇಟ್ ಬರ್ತದ ಅವಂಗ ಆಸ್ತಿ ಪಾಲ್ ಮಾಡ್ರಿ, ನಮ್ಗೇಟ್ ಬರ್ತದ ನಮ್ಗ ಆಸ್ತಿ ಪಾಲ್ ಮಾಡ್ರಿ. ನಮ್ಮ ಹೆಂಡ್ರ ಮಕ್ಳು ಕರ್ಕೊಂಡು ಚಂದ ಬಾಳೆ ಮಾಡ್ತೀನಿ. ಅವ್ನ್ಗೇನ್ ಆಸೈತ್ರಿ, ಹೋದ ಹೆಂಡ್ತಿನ ಕರ್ಕೊಂಡ್ ಬರ್ತಾ ಇರಲಿಲ್ಲ.
ಏ, ಕಟ್ಕೊಂಡು ಹೆಂಡತಿ ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ನೀಯರ ಒಡ ಹುಟ್ಟಿದ ತಮ್ಮ, ನೀನಾರ ಅರ್ಥ ಮಾಡ್ಕೊಂತಿ ಅಂದ್ರ ನೀನು ನನ್ನ ಅರ್ಥ ಮಾಡ್ಕೊಳ್ಳಿಲ್ಲಲ್ಲೋ.
ಸಾಕ್ ಸುಮ್ಕೊಂಡ್ರು ಅಣ್ಣ, ಹಿಂಗ ಹತ್ತ ನಮ್ನ ಇಲ್ಲಿ ತಂದಿಟ್ಟಿ. ಅದೇನೋ ಅಂತಾರಲ್ಲ, 100 ವರ್ಷ ಆದ್ರೂ ಸಾವು ತಪ್ಪಿದಲ್ಲ, 1000 ವರ್ಷ ಆದ್ರೂ ಅಣ್ತಂದ್ರ ಬ್ಯಾರೆ ಆಗೋದು ತಪ್ಪಿದ್ದಲ್ಲ. ನಿಂದಿಲ್ದ ನಾಳೆ ಬ್ಯಾರೆ ಆಗೋದೈತಲ್ಲ, ಮತ್ ಯಾಕೆ ಇದನ್ನ ಎಳ್ಕೊ ತಗೋನು ಅಣ್ಣ? ಈಗ ನಕ್ಕೋತ ಬ್ಯಾರೆ ಆಗೋನು, ಮುಂದ ನನ್ನ ಮನಸ್ಸು ಬರಬರಿ ಉಳಿದಿಲ್ಲ. ಏನ್ರ ಮಾತಾಡ್ರಿ, ಎದಕ್ ಕರ್ಕೊಂಬಂದಿ ನಿಮ್ನ?
ಮಾತಾಡಕ್ಕೆ ಏನದ, ಬ್ಯಾರೆ ಆಗೋದು ತಪ್ಪುದಿಲ್ಲ, ಬ್ಯಾರೆ ಆಗ್ಬಿಡ್ರಿ.
ಬಸಣ್ಣ, ಅಣ್ಣ ತಮ್ಮ ಜಗಳ ಮಾಡೋದು ಸರಿ ಅನ್ಸಲ್ಲಪ್ಪ, ಬ್ಯಾರೆ ಬಿಡ್ರಿ.
ಏನ ಹೇಳಿ ತಿಳಿತಿಲ್ಲ, ಏನ ಹಿರಿಯರ್ನೆಲ್ಲ ಎದುರಾಕೋತೀವ? ಏನ್ ಮಾಡ್ತೀವಿ ನೋಡು, ಇಂದಂದ್ರ ಇಂದ, ನಾಳೆ ಅಂದ್ರ ನಾ. ನಾ ಎಲ್ಲಿ ಸಹಿ ಮಾಡ್ತೀನಿ, ಸಹಿ ಮಾಡಾಕತ್ತಿ, ನೀ ಎಲ್ಲಿ ಹೇಳ್ತೀಯಲ್ಲ ನಾನು ಸಹಿ ಮಾಡ್ತೀನಿ, ಬ್ಯಾರೆ ಬಿಡೋನು.
ಸಿದ್ಧ, ಬ್ಯಾರೆಯಾಗಿ ಮನೆ ಹೊಡೆಯೋದಕ್ಕಿಂತ, ಬ್ಯಾರಾಗಿ ಹೊಲ ಹೊಡೆಯೋದಕ್ಕಿಂತ, ಏ ಎಲ್ಲ ನೀನ ಇಟ್ಕೊಂಡ್ಬಿಡು. ನನಗೆ ಒಂದು ತುತ್ತು ಅನ್ನ ಹಾಕ್ಬಿಡಪ್ಪ ಸಾಕು, ನೀ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀನಿ.
ಏ ನೀವು ನೀವು ಅಣ್ತಮ್ರ ಏನು ಬಗೆಹರಿಸ್ಕೊರಪ್ಪ, ನಾ ಹೋಗ್ತೀವಿ.
ಹಾ, ಇದೋ ನಾ ಒಂದ್ ತುತ್ತು ಕೂಳಿನ ಸಂಬಂಧ ಬ್ಯಾರೆ ಆಗೋ ಪರಿಸ್ಥಿತಿ ಬಂದೈತಿ. ನನ್ನ ಹೆಂಡತಿಗೆ ಮಾಡಿ ಹಾಕೋದಾಗೋದಿಲ್ಲ. ಹಾ, ಆಕಿ ಯಾರಿಗ್ ಮಾಡಿ ಹಾಕ್ಬೇಕು ಅಣ್ಣ? ನನಗ, ಮಕ್ಳಿಗೆ, ನಿನಗ ಸಾಕ್ ಸಾಕನಾಗೈತೆ. ಹೆಂಡತಿನ ಕರ್ಕೊಂಬಂದ ಮನಿ ಬ್ಯಾರೆ ಮಾಡಿ ಚಂದ ಇರ್ತಿದ್ರೆ ಇರೋ, ಇಲ್ಲ ನಿಮ್ ಮನ್ಸಿ ಬಂದಂಗಿರೋ. ನಾನು ಹೆಂಡತಿ ಕರ್ಕೊಂಡ್ ನಾ ಬಾಡಿಗೆ ಮನ್ಯಾಗ ಇರ್ತೀನಿ, ಈ ಮನ್ಯಾಗ ನೀನ ಬಿದ್ದು ಸಾಯಿ.
ಏ, ಇಷ್ಟು ಮನಸ್ಸು ಕಲ್ಲ ಮಾಡ್ಕೊಂಡು ಅಂದಿಂದ ಬ್ಯಾರೆ ಆಗೋದೇ ಚಲೋ ಆತಪ್ಪ. ಒಂದ್ ವಾರ ಟೈಮರ್ ಕೊಡು, ಬ್ಯಾರೆ ಆಗೋಣಂತ.
ಹಾ ಆತ್ ನೀ ಅಂದಂಗ ಇಲ್ಲಿ ನೀವೆಲ್ಲ ಇದೀರಾ, ವಾರ ಒಪ್ಪತ್ತು ಆಮೇಲೆ ಟೈಮ್ ಕೊಡ್ತೀನಿ. ವಾರ ಒಪ್ಪತ್ತು ಆದ್ಮ್ಯಾಗ ಅವಾರ ಮನಿ ಬಿಟ್ಟು ಹೋಗ್ಬೇಕು, ಇಲ್ಲ ನಾರ ಮನಿ ಬಿಟ್ಟು ಹೋಗ್ಬೇಕು. ಇಬ್ಬರದಾಗ ಒಬ್ರು ಮನಿ ಬಿಟ್ಟು ಹೋಗ್ಲಿಕ್ಕಂದ್ರ ನೀರ ನನ್ನ ಕತ್ತಿಚ್ಚಿ ಹೊರಗಾಕ, ಇಲ್ಲ ಅಂದ್ರ ತಿಳಿತೈತಿ ನಿನಗ.
ಮತ್ತೇನೈತಿ, ನಿಮ್ ನೀವೇ ಮಾತಾಡ್ಕೊಂಡು ಬಗೆಹರ್ಸ್ಕೊಂಡ್ ಬಿಟ್ರಿ. ನಮ್ದೇನೈತಿ, ನಿಮ್ ನಿಮ್ ನೀವು ವಾರದಾಗ ಬಗೆಹರ್ಸ್ಕೊಂಡ್ ಬಿಡ್ರಿ.
ಕೇಳ್ಸೊಂಡಿಲ್ಲ ಎಲ್ಲಾರ ಮಾತ. ಇಷ್ಟು ದಿವಸ ನೀನು ಹೊಟ್ಟೆ ಹಾಕಿನತ್ತ, ಇನ್ನು ವಾರ ಒಪ್ಪತ್ತು ನೀನು ಹೊಟ್ಟೆ ಹಾಕೋದು ನಮಗೇನು ವಜ್ಜಲ್ಲ. ವಾರ ಒಪ್ಪತ್ತು ಇಲ್ಲೇ ಮನ್ಯಾಗ ವಾರದಾಗ ಏನ್ರ ಸಜ್ಜು ಮಾಡ. ಹಾ ತೋಟಕ್ಕೆ ಹೋಗ್ತೀನಿ, ಏನ್ ಹೊಲ್ದಾಗ ಅದ.
ಬಸಣ್ಣ ಕಲೀಲಾರ್ದ ಈ ನಮೂನಿ ಮಾತಾಡ್ದ, ಕಲ್ತಾವ ಎಟ್ಟು ಮಾತಾಡ್ಲಿಕ್ಕಿಲ್ಲ.
ಕಲೀಲಾರ್ದವ ಹೆಂಡತಿ ಮಾತು ಕೇಳಿ ಕಲ್ತ, ಇನ್ನ ಕಲ್ತಾವ ಅವಂದೇನೈತೇನಪ್ಪ ಅದು ಎಲ್ಲ ಅವನಿಗೆ ಗೊತ್ತು.
ವಾರದಾಗ ಏನ್ ಮಾಡ್ತೀರಿ ಮಾಡ್ರಪ್ಪ, ನಾನು ನಡಿತೀನಿ.
ಮುದುಕಣ್ಣ, ಎಲ್ಲಾರು ಒಂದೊಂದು ನಮೂನಿ ಮಾತಾಡಿ ಹೋದ್ರು, ಮತ್ತ ನೀ ಏನ್ ಮಾತಾಡ್ತಿ ಮಾತಾಡಿ.
ಅಪ್ಪ, ನೀ ನನ್ನ ಎಲ್ ಕರ್ಕೊಂಡ್ ಹೊಂಟಿ?
ಎಲ್ಲಿಗೆ ಹೊಂಟಿವಿ ಹೇಳವ?
ನಂಗ್ ಗೊತ್ತಿಲ್ಲಪ್ಪ.
ನಿಮ್ಮ ಅವನ್ ಕರ್ಯಾಕ ಹೊಂಟಿವವ್ವ.
ಅವ್ವ ನಮ್ ಜೊತೆ ಬರ್ಲಿಕ್ಕಂದ್ರ ನಾನು ಅಲ್ಲಿ ಬಿಟ್ಟು ಬರ್ಬೇಡ, ನಾನು ನಿನ್ ಜೊತೆ ಬರ್ತೀನಿ.
ಬಾಳಿಗೊಂದು ಬಂಗಾರದಂತ ಮಗಳು ಸಿಕ್ಕಿದಿ, ಇದು ನಿಮ್ಮ ಅವ್ವಗ ಗೊತ್ತಾಗವಲ್ದಲ್ಲವ್ವ. ಎಲ್ಲಿ ದೇವರದ ನಡೆಯುವ.
ಏನು ನಾ ಮತ್ತೆ ಕಾಲೇಜಲ್ಲಿ ಬರತ್ತಿಲ್ಲ, ವೈನಿ ಕರ್ಕೊಂಬರಕ್ ಹೋಗಿದ್ದಿಲ್ಲ, ಏನಾತ?
ಕರದ್ರ ಒಟ್ಟ ಒಲ್ಲೆ ಅಂದ್ಲಪ್ಪ, ಅದಕ್ಕ ಜಗಳಾಡಿ ಹುಡುಗಿನೂ ಅಲ್ಲೇ ಇಟ್ಕೊಂಡ್ಬಿಟ್ಲು.
ಕರೆದ್ರ ಬರಲ್ಲ ಅಂದ್ಲ, ಯಾಕಂತ?
ಆಕಿನೂ ನಿನಗತ್ಲೆ ನಿನ್ ಹೆಂಡತಿಗತ್ಲೆ ಯಾರಾಗೋ ನನ್ನ ಗತ್ತಾಳ.
ಈಗ ಮಾತಾಡೋಣ, ನಾ ಅಂದಿದ್ ಏನ್ರ ತಪ್ಪಿತ್ತ? ಇಲ್ಲ ನಾನು ಏನ್ ತಂದಿದ್ ಏನ್ರ ತಪ್ಪಿತ್ತ? ವೈನಿ ಮಾತಾಡೋದು ಅದ, ನಾ ಮಾತಾಡೋದು ಅದ, ನಾನು ಹೆಂಡತಿ ಮಾತಾಡೋದು ಅದಲ್ಲ. ನೋಡೋಣ, ನಮ್ಮ ಮನಿ ಸುದ್ದಿ ಇಳ್ಬೇಕಂದ್ರ ಬ್ಯಾರೆ ಆಗ್ಬೇಕು. ಬ್ಯಾರೆ ಆಗ್ಬೇಕ ಏನ್ ಮಾಡ್ಬೇಕು? ನೀ ಬಡ ಬಡ ಆಸ್ತಿ ಹೊಡೆದು ಕೊಟ್ಟು ಬಿಡ್ಬೇಕು, ಮನಿ ಒಂದ್ ಬ್ಯಾರೆ ಬಿಡ್ಬೇಕು. ಅಟ್ಟಾದ್ರ ಮನಿ ದಾಂಡಿ ಹತ್ತದ, ನಾಲ್ಕು ಮಂದಿ ಮರ್ಯಾದೆ ಉಳಿತದ.
ಬಂದಾಕಿ ಹೊರಗನಾಕಿ, ಆಕಿ ಏನ್ ಮಾತಾಡಿದ್ರು ನಡೀತೈತಿ. ನೀ ಮನೇನವ, ನೀನು
ಅಣ್ಣ, ವೈನಿ ಜಗಳಾಡಿ ಹೋಗಿದ್ಕ ಇವತ್ತು ನಾನು ಹೆಂಡತಿ ಎದ್ದು ಕೂತಾಳ. ವೈನಿ ಮನ್ಯಾಗ ಬರಬ್ಬರಿ ಇದ್ಲಂದ್ರ ನಾನು ಹೆಂಡತಿ ಯಾಕೆ ಬಾಯಿ ಮಾಡ್ತಿದ್ಲು? ನಾರ ಯಾಕೆ ಆಕಿ ಸಲಿಗೆ ಕೊಡ್ತಿದ್ನಿ? ಮೊದಲ ಮನ್ಯಾಗ ಹಿರಿಯರ ಅನ್ನೋರು ಸುದ್ದಿ ಇದ್ರದ ಉಳ್ಕಿದ ಮನಿ ಮಂದಿ ಎಲ್ಲ ಸುದ್ದಿ ಇರ್ತೈತಿ. ನೀರ್ ನಿನಗೆ ಅರ್ಥ ಆತ್ಲಾ? ಮತ್ತೆ ಯಾಕೆ ಚಿಂತೆ ಮಾಡ್ತಿ? ಮನಿ ಹೋಗಿ ಊಟ ಮಾಡು. ಇವತ್ತೊಂದ್ ದಿವ್ಸ ಏನ್ರ ವಿಚಾರ ಮಾಡ. ನಾಳೆ ನಾಡ್ದ ಆಸ್ತಿ ಕಾಗದ ಪತ್ರ ಬ್ಯಾರ್ಯಾರ ಮಾಡೋಣ.
ಆಸ್ತಿ ನಮ್ಮ ಹಿರಿಯರು ಗಳಿಸಿಟ್ಟಾರಂತ ಇಷ್ಟು ಮಾತಾಡ್ತೀಯಲ್ಲ, ಅವರ ಗಳಿಸಿಟ್ಟಿರ್ಲಿಲ್ಲ ಅಂದ್ರ ನಾನು ದುಡ್ಯಾಕ್ ಹೋಗ್ಬೇಕಾಗಿತ್ತು, ನೀನು ದುಡ್ದ ತಿನ್ಬೇಕಾಗಿತ್ತು.
ಹಿರಿಯರ ಆಸ್ತಿ ಐತಂತ ನೀನು ಕೇಳಾಕತ್ತೀನಿ ಅಣ್ಣ. ಇಲ್ಲಿಕ ನಾ ಯಾಕೆ ನಿನಗೆ ಕೇಳ್ತಿದ್ದೆ? ಹಿರಿಯರ ಆಸ್ತಿ ಇದ್ರು ನನಗ ನನ್ನ ಹೆಂಡತಿಗೆ ದುಡಿಯಾಕಚ್ಚಿ, ಇಲ್ಲ ಅಂದ್ರ ನೀನ.